ಶೌಚಾಲಯವಿಲ್ಲದೆ ಪರದಾಡ್ತಿರುವಂತಹ ಸಾರ್ವಜನಿಕರು ಟೋಲ್ ನಿರ್ವಹಣೆ ಸುಂಕ ವಸೂಲಿಗೆ ಹೊಸ ಕಂಪನಿ ಹೆಜಮಾಡಿಗೆ ವಕ್ಕರಿಸಿದ್ರು. ಹಳೆಯ ಸಮಸ್ಯೆಗಳು ಜೀವಂತವಿದ್ದು, ಕಳೆದ ಸುಮಾರು ಹತ್ತು ದಿನಗಳಿಂದ ಶೌಚಾಲಯ ದುರಸ್ತಿ ಹೆಸರಲ್ಲಿ ಮುಚ್ಚಿದ್ದು ಸಾರ್ವಜನಿಕರು ಸಂಕಷ್ಟ ಎದುರಿಸುವಂತಾಗಿದೆ. ಶೌಚಾಲಯವನ್ನ ಹೈಟೆಕ್ ಮಾಡುವುದಾಗಿ ಬದಲಿ ವ್ಯವಸ್ಥೆ ಕಲ್ಪಿಸದೆ ಶೌಚಾಲಯವನ್ನ ಮುಚ್ಚಿ ಕಾಮಗಾರಿ ಆರಂಭಿಸಲಾಗಿದ್ದು, ಇದೀಗ ಕೆಲ ದಿನಗಳಿಂದ ಕಾಮಗಾರಿ ಸ್ಥಗಿತಗೊಂಡಿದ್ದು, ಅಗೆದು ಹಾಕಲಾದ ಹರೆಬರೆ ಶೌಚಾಲಯ ಭೇಟಿ ಸಂದರ್ಭ ಗೋಚರಿಸುತ್ತದೆ. ಪುರುಷರು ವಿಧಿಯಿಲ್ಲದೆ ಟೋಲ್ ಪ್ರದೇಶದಲ್ಲಿ ಬಯಲು ಮೂತ್ರ ವಿಸರ್ಜನೆ ನಡೆಸಿದ್ರೆ ಮಹಿಳೆಯರು ತೀರಾ ಸಂಕಷ್ಟ ಎದುರಿಸುವಂತಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ ದಲಿತ ಮುಖಂಡ ಶೇಖರ್ ಹೆಜಮಾಡಿ, ಟೋಲ್ ಕಂಪನಿಗಳಿಗೆ ಕೇವಲ ಜನರಿಂದ ಸುಂಕ ವಸೂಲಿಯೇ ಮೂಲ ಉದ್ದೇಶವಾಗಿರಬಾರದು. ಜನರಿಂದ ಪಡೆಯುವಂತಹ ಸುಂಕದೊಂದಿಗೆ ಅವರಿಗೆ ನೀಡಲೇಬೇಕಾಗಿದ್ದ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವುದು ಕರ್ತವ್ಯವೂ ಹೌದು. ಶೌಚಾಲಯ ದುರವಸ್ಥೆ ಒಂದು ಕಡೆಯಾದ್ರೆ ಅಪಘಾತಕ್ಕೆ ನಾಂದಿಯಾಗುತ್ತಿರುವಂತಹ ಕೆಟ್ಟು ಹೋದ ಹೆದ್ದಾರಿ ಮತ್ತೊಂದು ಕಡೆ. ಬಹುತೇಕ ಕಡೆ ದಾರಿದೀಪಗಳು ಮರೀಚಿಕೆಯಾಗಿದೆ ಉಳಿದಿದೆ. ಇದನ್ನೆಲ್ಲ ಪ್ರಶ್ನಿಸಬೇಕಾದ ಜನಪ್ರತಿನಿಧಿಗಳು ಮೌನವಾಗಿದ್ದಾರೆ. ಅಧಿಕಾರಿಗಳು ಎಸಿ ರೂಮಲ್ಲಿ ಹಾಯಾಗಿದ್ದಾರೆ. ಇನ್ನು ಎಚ್ಚರಗೊಳ್ಳದಿದ್ರೆ ಹೋರಾಟ ನಡೆಸಿ ಬಿಸಿ ಮುಟ್ಟಿಸಬೇಕಾದೀತು ಎಂಬುದಾಗಿ ಎಚ್ಚರಿಸಿದ್ದಾರೆ.
ಗಮನಿಸುವುದರ ಮೂಲಕ ಆದಷ್ಟು ಬೇಗ ಮೂಲಸೌಕರ್ಯವನ್ನು ಒದಗಿಸಬೇಕು ಮತ್ತು ಟೋಲ್ ಸಂಗ್ರಹದಲ್ಲಿ ವಿನಾಯಿತಿಯನ್ನು ಕೊಡಬೇಕು. ಈಗಾಗಲೇ ಇಪ್ಪತ್ತು ದಿನದಿಂದ ಈ ಟಾಯ್ಲೆಟ್ ಏನುಂಟು ಅದು ರಿಪೇರಿ ಆಗ್ತಾ ಉಂಟು. ಇಲ್ಲಿ ಜೆಂಟ್ಸ್ ಟಾಯ್ಲೆಟ್ ರಿಪೇರಿ ಆಗ್ತಾ ಉಂಟು. ಎಲ್ಲರೂ ಕೂಡ ಇಲ್ಲಿ ಬಂದವರು ಲೇಡಿ ಜೆಂಟ್ಸ್ ಎಲ್ಲ ಲೇಡೀಸ್ ಟಾಯ್ಲೆಟ್ಗೆ ಹೋಗ್ತಾ ಇದ್ದಾರೆ. ನಾಳೆ ಏನಾದರೂ ಅಲ್ಲಿ ಸಮಸ್ಯೆ ಆಗಿಬಿಟ್ರೆ ಈ ಟೋಲ್ ಪ್ಲಾಜಾನೇ ಮೂಲ ಕಾರಣ ಆಗ್ತದೆ ಅಂತ. ಯಾಕೆಂತ ಹೇಳಿದರೆ ಇವತ್ತು ಲೇಡೀಸ್ ಹೋದಾಗ ಜೆಂಟ್ಸಿಗೆ ಗೊತ್ತು ಗೊತ್ತಾಗೋದಿಲ್ಲ, ಜೆಂಟ್ಸ್ ಹೋದಾಗ ಲೇಡೀಸು ಗೊತ್ತಾಗ್ತಾಯಿಲ್ಲ. ಇದಕ್ಕೆ ಇಲ್ಲಿ ಯಾರಾದರೂ ಅನ್ನೋದ್ರ ಒಂದು ಅದಕ್ಕೆ ವ್ಯವಸ್ಥೆಗೆ ಅಲ್ಲಿ ನೋಡ್ಕೊಳ್ಳಿಕ್ಕಾದ್ರೂ ಒಂದು ಜನ ಆದರೂ ವ್ಯವಸ್ಥೆ ಮಾಡಬೇಕಿದೆ. ಅದನ್ನು ಕೂಡ ಈ ಟೋಲ್ ಪ್ಲಾಜಾದವರು ಮಾಡಿಲ್ಲ. ಇದನ್ನು ಇದು ಖಂಡನೀಯ. ಮತ್ತು ಮುಂದೆ ಈ ಬಗ್ಗೆ ಏನಾದರೂ ಸಮಸ್ಯೆ ಆದರೆ ಟೋಲ್ ಪ್ಲಾಜಾದವರು ಇದಕ್ಕೆ ಮೂಲ ಹೊಣೆ ಆಗ್ತಾರೆ ಎಂಬುದನ್ನು ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.